ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MGV Analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಟಿಸಿದ block buster comedy romantic film ಆದಂತಹ ಮಿಲನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಿಲನ 2007ರಲ್ಲಿ ರಿಲೀಸ್ ಆದ ನಮ್ಮ ಕನ್ನಡದ ರೊಮ್ಯಾಂಟಿಕ್ ಮೂವಿಯಾಗಿದ್ದು, ಇದನ್ನು ಪ್ರಕಾಶ್ ಡೈರೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಪುನೀತ್ ರಾಜ್ಕುಮಾರ್ ಮತ್ತು ಪಾರ್ವತಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇದು ಪಾರ್ವತಿ ಅವರ ಮೊದಲ ಕನ್ನಡ ಸಿನಿಮಾವಾಗಿದೆ. ಮನೋಮೂರ್ತಿಯವರು ಈ ಸಿನಿಮಾಗೆ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಮಿಲನ ಸೆಪ್ಟೆಂಬರ್ 14, 2007ರಲ್ಲಿ ರಿಲೀಸ್ ಆಗಿ ಅಪಾರ ಲಾಭ ಮಾಡುತ್ತೆ. ಇದು ಥಿಯೇಟರ್ಸ್ನಲ್ಲಿ 500 ದಿನವನ್ನು ಪೂರೈಸಿ ಮಲ್ಟಿಪ್ಲೆಕ್ಸ್ ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಪ್ರದರ್ಶನವಾದ ಭಾರತೀಯ ಸಿನಿಮಾವಾಯಿತು. ಈ ಸಿನಿಮಾವನ್ನು ಮಲಯಾಳಂನಲ್ಲಿ ಇಷ್ಟಂ ಎನಿಕಿಷ್ಟು ಎಂದು ಡಬ್ ಮಾಡಿ ರಿಲೀಸ್ ಮಾಡಲಾಯಿತು. ಈ ಸಿನಿಮಾನ ಹಲವಾರು ಭಾಷೆಯಲ್ಲಿ ರೀಮೇಕ್ ಮಾಡಲಾಗುತ್ತೆ. 2014ರಲ್ಲಿ ಒಡಿಯಾದಲ್ಲಿ ಸಮಥಿಂಗ್ ಸಮಥಿಂಗ್ 2 ಎಂದು, 2016ರಲ್ಲಿ ಬಂಗಾಳಿಯಲ್ಲಿ ಕಿ ಕೋರೆ ಟೋಕೆ ಬೋಲ್ಬೋ ಎಂದು ರೀಮೇಕ್ ಮಾಡ್ತಾರೆ. ಅನುರಾಗ ಅರಳಿತು, ಅಪ್ಪು ಮತ್ತು ಮುಂಗಾರು ಮಳೆ ನಂತರ ಒಡಿಯಾ ಮತ್ತು ಬಂಗಾಳಿಯಲ್ಲಿ ರೀಮೇಕ್ ಆದ ನಾಲ್ಕನೇ ಸಿನಿಮಾ ಇದಾಗಿದೆ. 2013ರಲ್ಲಿ ರಿಲೀಸ್ ಆದ ತಮಿಳು ಸಿನಿಮಾ ರಾಜರಾಣಿ ಈ ಸಿನಿಮಾದಿಂದ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ ಎಂದು ಹೇಳಲಾಗುತ್ತೆ. ಇದಿಷ್ಟು ಮಿಲನ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.